ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನ್ಯಾಯ ನಿಷ್ಠೂರಿ ದಾಕ್ಷಿಣ್ಯಪರ ನಾನಲ್ಲ, ಲೋಕವಿರೋಧಿ ಶರಣ ನಾನಾರಿಗೂ ಅಂಜುವವನಲ್ಲ, ಕೂಡಲ ಸಂಗನ ಶರಣರ ರಾಜತೇಜದಲ್ಲಿಪ್ಪನಾಗಿ ಅಂಥೇಳಿ ಬಸವಣ್ಣನವರು ಬಹಳ ಸುಂದರವಾಗಿ ಹೇಳ್ತಾರೆ. ಬಸವಣ್ಣನವರ ಈ ವಚನದ ಆಶಯದಂತೆ ತಾವು ನಂಬಿದ್ದ ತತ್ವ ಸಿದ್ಧಾಂತಗಳನ್ನು ಯಾರೊಂದಿಗೂ ರಾಜಿ ಮಾಡಿಕೊಳ್ಳದೆ ಬಾಳಿದವರು, ಜಾತಿ ವರ್ಣ ವರ್ಗರಹಿತ ಸಮ ಸಮಾಜ ನಿರ್ಮಾಣಕ್ಕಾಗಿ ಹಳ್ಳಿ ಹಳ್ಳಿಗೂ ಸಂಚರಿಸಿದವರು, ಸತ್ಯ ಪ್ರತಿಪಾದನೆಗಾಗಿ ಯಾವ ಸ್ವಾಮಿ ಇರಲಿ, ದೊರೆ ಇರಲಿ, ಪಂಡಿತನಿರಲಿ, ಅವನೊಂದಿಗೆ ಅದನ್ನು ನೇರವಾಗಿ ಪ್ರತಿಪಾದಿಸುತ್ತಾ ಅದರಂತೆಯೇ ಬಾಳಿ ಬದುಕಿದ ಅಚ್ಚ ಶರಣರು ಅಕ್ಕಲಕೋಟೆಯ ರೇವಣಸಿದ್ದೇಶ್ವರರು ಅಂತ. ಇವರನ್ನು ಸಿದ್ಧಾರೂಢರು ಶರಣಪ್ಪ ಶರಣಪ್ಪ ಅಂತ ಕರಿತಿದ್ರು. ಈ ಅಕ್ಕಲಕೋಟೆಯ ರೇವಣಸಿದ್ದಪ್ಪನವರು ಅಕ್ಕಲಕೋಟೆ ತಾಲೂಕಿನ ಕಾರಜೋಳ ಗ್ರಾಮದ ರಾಮಲಿಂಗಪ್ಪ ಮತ್ತು ಬಸಲಿಂಗಮ್ಮ ಬಸವಲಿಂಗಮ್ಮ ಅನ್ನುವಂಥ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಹದಿನೆಂಟುನೂರ ಅರವತ್ತೆರಡರಲ್ಲಿ ಹುಟ್ಟಿದರು. ಈ ದಂಪತಿಗಳಿಗೆ ಏಳು ಜನ ಹೆಣ್ಣು ಮಕ್ಕಳಾಗಿದ್ದರು. ಗಂಡು ಮಗುವಿನ ಒಂದು ಆಸೆ ಭಾಳ ಇತ್ತು ಇವರಿಗೆ. ಆವಾಗ ಬುದ್ಧಪ್ಪ ಮಹಾರಾಜರ ಒಂದು ಸೇವಾ ಮಾಡೋಕೆ ಮಟ್ಟಕ್ಕೆ ಹೋಗ್ತಿದ್ರು. ಬುದ್ಧಪ್ಪ ಮಹಾರಾಜರ ಸೇವೆಯನ್ನು ಮಾಡಿ ಮಾಡಿ ಒಂದು ದಿವಸ ಬುದ್ಧಪ್ಪ ಮಹಾರಾಜರಿಗೆ ಅವ್ರು ಏನು ಮಾಡಿದ್ರಂದ್ರೆ, ಶರಣು ಹೋದರು ನೋಡ್ರಿ. ಶರಣು ಹೋಗಿ ಅವರನ್ನು ಬೇಡಿಕೊಂಡ್ರು, ಅಪ್ಪ ನಮಗೆ ಪುತ್ರ ಸಂತಾನವನ್ನು ದಯಪಾಲಿಸಬೇಕು ಅಂತ. ಆವಾಗ ಬುದ್ಧಪ್ಪ ಮಹಾರಾಜರು ಹೇಳ್ತಾರೆ ಏನಂತಂದ್ರೆ, ನೀವು ಬೇಡಿಕೊಂಡಂಗೆ ನಿಮಗೊಂದು ಗಂಡ ಮಗ ಹುಟ್ಟತಾನ, ಅವ ಲೋಕೋದ್ಧಾರಕನಾಗ್ತಾನ ಅಂತ ಹೇಳಿಕಾರ ಅವ್ರು ಏನು ಮಾಡಿಬಿಟ್ರಂದ್ರೆ ವಿಶೇಷವಾದಂಥ ಒಂದು ಕೃಪಾಶೀರ್ವಾದವನ್ನು ಮಾಡಿದರು. ದಾನಪ್ಪ ಮಹಾರಾಜರ ಮಠ ಅಂತಲೂ ಕರೀತಾರೆ. ಆ ದಾನಪ್ಪ ಮಹಾರಾಜರು ಅವ್ರಿಗೆ ವಿಶೇಷವಾಗಿ ಆಶೀರ್ವಾದ ಮಾಡಿದರು. ಕೂಸ ಭಾಳ ವಿಶೇಷವಾಗಿ ಬೆಳೀತು. ನೇಕಾರಿಕೆ ವೃತ್ತಿ ಇತ್ತು ಈ ದಂಪತಿಗಳದಿಬ್ಬರದು. ಆದ್ರೆ ಮಗ ಮಾತ್ರ ವಿದ್ಯಾಭ್ಯಾಸದೊಳಗೂ ಅಷ್ಟಕ್ಕಷ್ಟ, ಮನೆತನದ ವೃತ್ತಿಯಾದಂಥ ನೇಕಾರಿಕೆ ಒಳಗೂ ಅಷ್ಟಕ್ಕಷ್ಟ. ತಮ್ಮ ಮಗನಿಗೆ ಮದುವೆ ಮಾಡಿದ್ರೆ ಇವ ಸರಳ ಆಗ್ತಾನಂತ ತಿಳಿದ ಅವರಿಗೆ ಮದುವೆ ಮಾಡಿದರು. ರೇವಣ ಸಿದ್ದಪ್ಪನವರಿಗೆ ಮದುವೆ ಮಾಡಿದರು. ಆದ್ರೆ ಸಣ್ಣ ವಯಸ್ಸಿನೊಳಗನ ಅವರ ಹೆಂಡತಿ ದುರಾದೃಷ್ಟವಶಾತ್ ತೀರಿಕೊಂಡ್ಬಿಡ್ತು. ಆವಾಗ ಅವರಿಗೆ ಹತ್ತಿದಂಥ ಕೊಂಡಿ ಕಳಚಿದಂಗಾಗಿತ್ತಂತ ನೋಡ್ರಿ. ಮತ್ತು ಇವರು ಕಟ್ಟ ವೀರಶೈವ ಮತಾಭಿಮಾನಿಗಳಾಗಿದ್ದರು. ಬಸವಣ್ಣನ ಮೇಲೆ ವಿಶೇಷವಾದಂಥ ಪ್ರೀತಿ ಮತ್ತು ಭಕ್ತಿ. ಬಸವಣ್ಣನವರ ಕಾಲದಲ್ಲಿ ನಾ ಇದ್ನಿಪ ಅಂದ್ರೆ ನನ್ನ ಜೀವನವನ್ನು ಆ ಬಸವಣ್ಣನವರ ಸೇವೆಗಾಗಿನ ಕಳೀತಿದ್ನಿ ಅಂತ ಹೇಳಿ ಈ ಅಕ್ಕಲಕೋಟೆಯ ರೇವಣಸಿದ್ಧ ಮಹಾಸ್ವಾಮಿಗಳು ವಿಶೇಷವಾಗಿ ಹೇಳ್ತಿದ್ರು. ಮತ್ತು ಅಚ್ಚಡಗಾವಿಯೊಳಗಿರುವಂಥ ಯೋಗಿರಾಜರಾದಂಥ ಬುದ್ಧಪ್ಪ ಮಹಾರಾಜರ ಬಳಿಗೆ ಹೋಗಿ ಅವರ ಶಿಷ್ಯತ್ವವನ್ನು ಸ್ವೀಕಾರ ಮಾಡಿ ಅವರ ಹಂತಕ್ಕೆ ಮೂರು ವರ್ಷ ಉಳಿದು ಯೋಗಾಭ್ಯಾಸವನ್ನು ಮಾಡಿದರು ಅವರು ಬುದ್ಧಪ್ಪ ಮಹಾರಾಜರ ಕಡೆ. ಒಂದು ದಿನ ಗುರುಗಳನ್ನು ಕುರಿತು, ಗುರುದೇವ, ಯೋಗಾಭ್ಯಾಸ ಆಯಿತು, ಜ್ಞಾನಾನಂದವನ್ನು ಕೃಪೆ ಮಾಡಿ ಕರುಣಿಸಬೇಕು, ಜ್ಞಾನವನ್ನು ಕರುಣಿಸಬೇಕು ಅಂತ ರೇವಣಸಿದ್ಧ ಮಹಾರಾಜರು ಬುದ್ಧಪ್ಪ ಮಹಾರಾಜರಿಗೆ ಬೇಡಿಕೊಂಡರು. ಆವಾಗ ಅಲ್ಲಿ ಒಂದು ಮಾತು ಹೇಳ್ತಾರೆ, ಏನಂದ್ರೆ ಜ್ಞಾನಾದೇವತು ಕೈವಲ್ಯಂ ಅಂಥೇಳಿ ಶಾಸ್ತ್ರ ಹೇಳಕತ್ತೈತಿ. ನೀ ಕೈವಲ್ಯವನ್ನು ಹೊಂದಬೇಕಂದ್ರೆ, ನೀ ಮುಕ್ತನಾಗಬೇಕಂದ್ರೆ ಮೊದಲು ನೀ ಜ್ಞಾನವನ್ನು ಪಡ್ಕೊಳ್ಬೇಕಂತ ಹೇಳಿದಾರೆ. ಅದಕ್ಕಾಗಿ ನನಗೆ ಯೋಗವನ್ನು ನೀವು ಕಲಿಸಿದ್ರಿ, ನನ್ನನ್ನು ಜ್ಞಾನಭರಿತರನ್ನಾಗಿ ಮಾಡ್ರಿ ಅಂತ ಬೇಡಿಕೊಂಡರು. ಆವಾಗ ಬುದ್ಧಪ್ಪ ಸ್ವಾಮಿಗಳು ಹೇಳಿದರು, ರೇವಣ್ಣ, ನಾನು ಕಲಿತ ಯೋಗ ವಿದ್ಯೆಯನ್ನು ನಿನಗೆ ದಾರಿ ಎರೆದ್ನಿಪ, ಜ್ಞಾನವಿದ್ಯೆಯನ್ನು ಕಲಿಯಬೇಕಂತ ಹೇಳಿಕಾರ ನಿನಗೆ ಇಚ್ಛಾ ಇದ್ದರೆ ಮಹಾಜ್ಞಾನಿಗಳಾದಂತಹ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢರ ಬಳಿಗೆ ಹೋಗು. ಅವರು ನಿನಗೆ ಏನು ಮಾಡ್ತಾರಂದ್ರೆ ಜ್ಞಾನವಿದ್ಯೆಯನ್ನು ಕರುಣಿಸಿ ನಿನ್ನನ್ನು ಮುಕ್ತರನ್ನಾಗಿ ಮಾಡ್ತಾರೋ ಅಂಥೇಳಿ ಬುದ್ಧಪ್ಪ ಮಹಾರಾಜರು ಹೇಳಿಬಿಟ್ರು. ಸಿದ್ಧಾರೂಢರ ಬಗ್ಗೆ ಮೊದಲ ಅಕ್ಕಲಕೋಟೆ ಶರಣಪ್ಪನವರಿಗೆ ಸ್ವಲ್ಪ ಗೊತ್ತಿತ್ತು. ಆದ್ರೆ ಅವ್ರು ಏನಂತಿದ್ರಂದ್ರೆ, ಲಿಂಗವಿಲ್ಲದ ಭವಿ ಸಿದ್ಧಾರೂಢ ಅಂದ್ರೆ ಕಟ್ಟರ ವೀರಶೈವ ತತ್ವಪಾಲಕನಾದಂಥ ನಾನು ಅವ್ರ ಹಂತಕ್ಕೆ ಹೆಂಗೆ ಹೋಗೋದು ಅಂತ ಸ್ವಲ್ಪ ಮನಸ್ಸು ಹಿಂಜರಿತು. ಆದ್ರೂ ಸಹಿತ ಸಿದ್ಧಾರೂಢರ ಹಂತಕ್ಕೆ ಹೋಗಬೇಕು, ಅಲ್ಲಿ ಏನೈತೆ ಅನ್ನೋದನ್ನು ನೋಡಬೇಕಂತ ಹೇಳಿ ಬಂದರು. ಬಂದು ಆ ಒಂದು ಮಠದ ಕತ್ರೆ ಐತೆ ನೋಡ್ರಿ, ಈಗೇನು ದ್ವಾರ ಬಾಗಿಲೈತಿ ಸಿದ್ಧಾರೂಢ ಮಠದ ಕಾರವಾರ ರಸ್ತೆಗೆ, ಅಲ್ಲೇ ಒಂದು ಮೂಲಿಗೆ ಮಾವಿನ ವೃಕ್ಷ. ಆ ಮಾವಿನ ವೃಕ್ಷದ ಕೆಳಗೆ ಕುಂತಾರ ಶರಣಪ್ಪನವರು. ನಾ ಸ್ನಾನ ಮುಗಿಸ್ಕೊಂಡು ಹೋದ್ರಾತಂತೇಳಿ ಅಷ್ಟನ್ನು ಕುಡ್ದ ಒಬ್ಬ ಭಕ್ತರ ಮನೆಗೆ ಸಿದ್ಧಾರೂಢರು ಸತ್ಸಂಗಕ್ಕಂತೇಳ್ಕಾರ ಹೊಂಟಿದ್ರಂತ. ಮರದ ಕೆಳಗೆ ಕುಂತಂಥ ಈ ರೇವಣ ಸಿದ್ಧರನ್ನು ನೋಡಿ, ಏ ರೇವಣ್ಣ, ಭಕ್ತರ ಮನೆಗೆ ಬಿನ್ನಾಹಕ್ಕ ಬರ್ತೀಯನಂತ ಕೇಳಿದ್ರು ಅವರು. ಅವ್ರಿಗೆ ಇವರು ಸಿದ್ಧಾರೂಢರಂತ ಗೊತ್ತಿಲ್ಲ. ಭಾಳ ದೂರಿನಿಂದ ಬಳಲಿ ಬೆಂಡಾಗಿ ಬಂದಿದ್ದರು. ಅಲ್ಲೇ ಬಾವಿ ಒಳಗೆ ಸ್ನಾನ ಮುಗಿಸಿದ್ರು. ಆತಂತ ಹೇಳ್ಕಾರ ಅವ್ರ ಜೋಡೆ ಭಕ್ತರ ಮನೆಗೆ ಪ್ರಸಾದಕ್ಕೆ ಹೋಗೇ ಬಿಟ್ಟರು. ಅಲ್ಲಿ ಹೋದ್ಮೇಲೆ ಅವರಿಗೆ ಗೊತ್ತಾತು ಏನಂದ್ರೆ, ತಾ ಹುಡುಕುತ್ತಾ ಬಂದಂಥ ಸಿದ್ಧಾರೂಢರು ಇವರ ಅಂತ ಹೇಳ್ಕಾರ ಆ ಭಕ್ತರ ಮನೆಯೊಳಗೆ ಈ ಅಕ್ಕಲಕೋಟೆ ರೇವಣಸಿದ್ಧ ಮಹಾರಾಜರಿಗೆ ಸ್ವಾಮಿಗಳಿಗೆ ಗೊತ್ತಾತು. ಅಲ್ಲಂತಾರ ಅವ್ರು ಏನಂದ್ರೆ, ಹುಡುಕುತ್ತಿದ್ದ ಬಳ್ಳಿ ಕಾಲಿಗೆ ಸಿಕ್ಕಿ ಎಡವಿ ಬಿದ್ದಂಗಾತ್ ನನ್ನ ಪರಿಸ್ಥಿತಿ ಅಂತಂದರು. ಆದ್ರೆ ಲಿಂಗವಿಲ್ಲದಂಥ ಈ ಸ್ವಾಮಿಗೆ ನಾ ಹೆಂಗೆ ನಮಸ್ಕಾರ ಮಾಡ್ಬೇಕಂಥೇಳಿ ಮನುಷ್ಯನೊಳಗೆ ಸಂಶಯ ಮಾಡ್ಕೊತನ ಒಲ್ಲೆನ್ಲಾರ್ದಕ್ಕೆ ನಮಸ್ಕಾರ ಮಾಡಿದಂಗೆ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿದ್ರು ಅವರು ರೇವಣ ಸಿದ್ಧ ಮಹಾಸ್ವಾಮಿಗಳು. ಆಮ್ಯಾಲ ಹೊಳ್ಳಿ ಸಿದ್ಧಾರೂಢಪ್ಪಗಳು ಅವರನ್ನು ಮತ್ತೆ ಮಠಕ್ಕೆ ಕರ್ಕೊಂಡು ಬಂದರು. ಮರನೇ ದಿವಸ ಸಿದ್ಧಾರೂಢರು ಏಳೋಕ್ಕಿಂತ ಮೊದಲ ಅಂದ್ರೆ ಮೂರು ಗಂಟೆಕನ ಮತ್ತು ನಾ ಅದ ಮಾವಿನ ಗಿಡದ ಬುಡಕ್ಕೆ ಹೋಗಿ ಅಲ್ಲೇ ಇದ್ದಂಥ ಬಾವಿ ಒಳಗೆ ಸ್ನಾನ ಮಾಡಿ ನನ್ನ ಲಿಂಗ ಪೂಜಾ ಮುಗಿಸ್ಕೊಂಡ್ಬಿಟ್ರೆ ಚಲೋ ಆಕತಿ. ಯಾಕಂದ್ರೆ ಇವ್ರಿಗಂತೂ ಮೊದಲ ಲಿಂಗಿಲ್ಲ, ಮತ್ತು ಇವರು ಪೂಜಾನ ಮಾಡೋದಿಲ್ಲ ಅಂದಮೇಲೆ ನಾರಿ ಹೆಂಗೆ ಪೂಜೆ ಮಾಡ್ಕೊಳ್ಳೋದು, ಅದಕ್ಕೆ ಅವ್ರು ಏಳಕ್ಕಿಂತ ಮೊದಲ ಪೂಜೆ ಮಾಡ್ಕೊಂಡ್ರೆ ಆತಂಥೇಳಿ ಮತ್ತು ಅದ ಮಾವಿನ ಗಿಡದ ಬುಡಕ್ಕೆ ಬಂದು ಸ್ನಾನ ಮುಗಿಸಿ ಪೂಜೆ ಮಾಡ್ಕೊಳಕ್ಕಂತ ಕುಂತಾರ. ತಮ್ಮ ಒಂದು ಕರಡಿಗೆ ಒಳಗಿಂದ ಲಿಂಗವನ್ನು ಹೊರಗೆ ತೆಗೆದಾರ. ಮನುಷ್ಯನಾಗ ವಿಚಾರ ಮಾಡಿದ್ರಂತ, ಹೂವು ಇರಲಾರ್ದ ಲಿಂಗ ಪೂಜೆಯನ್ನು ಹೆಂಗೆ ಮಾಡ್ಕೊಳ್ಳೋದು, ಆದರೆ ಇಲ್ಲಿ ನನಗೆ ಯಾರು ಹೂವು ತಂದು ಕೊಡೋರು ಅಂಥೇಳಿ ಮನುಷ್ಯನೊಳಗೆ ಬರ್ಗುಡ್ದ ಮಂಜ ಮಂಜ ಬೆಳಕಿನೊಳಗೆ ಒಬ್ಬ ವ್ಯಕ್ತಿ ಬರೋದು ಕಂಡಿತು. ಆ ವ್ಯಕ್ತಿ ಒಂದು ತಾಟಿನೊಳಗೆ ಹಲವಾರು ಥರದ ಪುಷ್ಪಗಳನ್ನು ತಗೊಂಡು ಬಂದಿದ್ದ. ಅವ ಹೇಳಿದ, ಸದ್ಗುರು ಸಿದ್ಧಾರೂಢಪ್ಪಗಳು ನಿಮಗಾಗಿ ಪೂಜೆಗಂತ ಹೇಳ್ಕಾರ ಈ ಪುಷ್ಪಗಳನ್ನು ಕೊಟ್ಟು ಕಳಿಸಿದಾರ ಅಂತಂದ. ಆವಾಗ ರೇವಣಸಿದ್ಧ ಮಹಾಸ್ವಾಮಿಗಳಂದರು, ಅವ್ರಿಗೆ ಹೆಂಗೆ ಗೊತ್ತಾತು ಅಂತಂದ ಅಂದ್ರವ್ರು. ಆವಾಗ ಆ ವ್ಯಕ್ತಿ ಹೇಳ್ತಾನ, ಸಿದ್ಧಾರೂಢರು ಇನ್ನೂ ಶಯನ ಮಂದಿರವನ್ನು ಬಿಟ್ಟು ಹೊರಗೆ ಬಂದಿಲ್ಲ, ಆದ್ರೆ ಅವರು ಎಲ್ಲರ ಮನಸ್ಸನ್ನು ಅರಿತಿರ್ತಾರೆ, ಜಗತ್ತಿನೊಳಗೆ ವ್ಯಾಪಿಸಿಕೊಂಡಿದ್ದಾರೆ. ಅವರನ್ನು ತಿಳ್ಕೊಂಡವರಿಗೆ ಅವ್ರದ್ದು ಮಹಿಮೆ ಏನನ್ನೋದು ಗೊತ್ತಾಕೈತಿ ಅಂತಂದ. ಆವಾಗ ಆ ಅಕ್ಕಲಕೋಟೆ ಶರಣಪ್ಪನವರಿಗೆ ಏನೋ ಒಂದು ರೋಮಾಂಚನ ಆತು. ಸಿದ್ಧಾರೂಢರು ನಿಜವಾಗಿಯೂ ಸಹಿತ ಶಿವಸ್ವರೂಪರು ಅಂತೇಳಿ ಕರ ಮನಸ್ಸಿಗೆ ಮನದಟ್ಟಾಗಕತ್ತು. ಆವಾಗ ಅದ ಗುಂಗಿನೊಳಗನ ಲಿಂಗ ಪೂಜೆಯನ್ನು ಮಾಡ್ಕೊಳಾಕ ಅಂಗೈಯೊಳಗೆ ಲಿಂಗವನ್ನು ಇಟ್ಕೊಂಡಾರ. ಆ ಲಿಂಗದ ಬದಲಾಗಿ ಅವರ ಕೈಯಲ್ಲಿ ಸಿದ್ಧಾರೂಢರನ್ನ ಕಾಣಕತ್ತಾರ. ಆ ಸಿದ್ಧಾರೂಢರ ಮೂರ್ತಿನ ಕಾಣಕತ್ತೈತಿ. ಕಣ್ಣು ತಿಕ್ಕೊಂಡೊಮ್ಮೆ ನೋಡಿದ ಅಕ್ಕಲಕೋಟೆ ಶರಣಪ್ಪನವರು, ಅಲ್ಲಿನೂ ಮತ್ತು ಸಿದ್ಧಾರೂಢರ ಮೂರ್ತಿನ ಕಾಣಕತ್ತೈತಿ.
ಆವಾಗ ಎಲ್ಲಿ ನೋಡ್ತಾರೆ, ಬಾಜುಕ್ ನೋಡ್ತಾರೆ, ಅಲ್ಲೂ ಸಿದ್ಧಾರೂಢರು ಕಾಣಕತ್ತಾರ. ಮಾವಿನ ಗಿಡದ ಮ್ಯಾಲೆ ನೋಡ್ತಾರೆ, ಅಲ್ಲೂ ಸಿದ್ಧಾರೂಢರು ಕಾಣಕತ್ತಾರ. ಎಲ್ಲಿ ನೋಡಿದಲ್ಲಿ ಸಿದ್ಧಾರೂಢರನ್ನ ಮತ್ತು ಅದೇ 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 ಅಂದಿನ ಶಿವಪೂಜೆ ಏನು ಪ್ರಾರಂಭ ಆಗಿತ್ತು ಅದು ಅಲ್ಲಿಗೆ ಸಿದ್ಧಾರೂಢರು ನೋಡ್ಕೊಂತನ ಪರಿಸಮಾಪ್ತಿ ಆತಂತ. ಒಂದು ದಿನ ಹೆಂಗಾರೆ ಮಾಡಿ ಸಿದ್ಧಾರೂಢರಿಗೆ ಲಿಂಗಧಾರಣ ಮಾಡಿಸಬೇಕಂಥೇಳಿ ಮನುಷ್ಯನ್ಯಾಗ ಮತ್ತೆ ಸಂಕಲ್ಪ ಮಾಡಿದರೆ ಅಲ್ಲೇ ಇದ್ದನ. ಆವಾಗ ತಮ್ಮ ಕೈ ಒಳಗೆ ಒಂದು ಲಿಂಗವನ್ನು ಹಿಡ್ಕೊಂಡನ ಬಂದಿದ್ದರು. ಅವರ ಮನಸ್ಸಿನ ಇಂಗಿತವನ್ನು ಅರಿತಂತಹ ಸಿದ್ಧಾರೂಢರು ಏನು ಮಾಡಿದ್ರಂದ್ರೆ, ಶರಣ ನನಗೆ ಲಿಂಗಧಾರಣೆ ಮಾಡಿಸ್ತೀನಪ್ಪ, ಹಿಡಿ ಮಾಡಿಸಂತೇಳಿಕಾರ ಬಗ್ಗಿ ತಮ್ಮ ಕೊರಳನ್ನು ಕೊಟ್ಟರು. ಬರೀ ಒಂದು ಕೊರಳಲ್ಲ, ಸಾವಿರಾರು ಕೊರಳುಗಳು ಸಿದ್ಧಾರೂಢರಿಗೆ ಕಾಣಕತ್ತು. ಒಂದು ಸಿದ್ಧಾರೂಢರ ಕೊರಳುಗಳು ಆ ಅಕ್ಕಲಕೋಟೆ ಶರಣಪ್ಪನವರಿಗೆ ಕಾಣಕತ್ತು, ಅಸಂಖ್ಯಾತ ಕೊರಳುಗಳು. ಆವಾಗ ಕೈಯೊಳಗಿದ್ದಂಥ ಲಿಂಗವನ್ನು ಬಿಟ್ಟರು. ಸಿದ್ಧಾರೂಢರ ಪಾದಗಳನ್ನು ಗಟ್ಟಿಯಾಗಿ ಹಿಡಿದರು. ಸದ್ಗುರುನಾಥ, ನಾ ತಪ್ಪು ಮಾಡಿದೆ, ನನ್ನನ್ನು ಕ್ಷಮಾ ಮಾಡು ಅಂಥೇಳಿ ಸಿದ್ಧಾರೂಢರ ಪಾದವನ್ನು ಹಿಡಿದ ಕಣ್ಣೆತ್ತಿ ನೋಡ್ತಾರೆ, ಅಲ್ಲಿ ಸಿದ್ಧಾರೂಢರು ಇಲ್ಲೇ ಇಲ್ಲ. ಆವಾಗ ಓಡ್ಕೊಂತ ಮತ್ತೆ ಎಲ್ಲಿ ಬಂದ್ರಪ್ಪ ಅಂದ್ರೆ ಸಿದ್ಧಾರೂಢರ ಮಠದ ಕಡೆ ಬಂದ್ರಿ. ಆ ಜಾಗದಿಂದ ಬರಗುಡದ ಪಾಠಶಾಲೆ ಒಳಗೆ ಸಿದ್ಧಾರೂಢಪ್ಪಗಳು ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿಯ ಒಂದು ಸಾಲನ್ನು ಆಧಾರವಾಗಿಟ್ಕೊಂಡು ಪ್ರವಚನ ಮಾಡಕತ್ತಿದ್ರು. ಅದು ಏನಂದ್ರೆ, ಮಾಡು ಶಿವಲಿಂಗ ಪೂಜೆಯ ಅನಂತರಂಗದೊಳು ಸುಖಮಯ ಸಾಧನಗಳಿಂದೊಲಿದು ಅಂತ ಹೇಳ್ಕಾರ. ಶಿವಪೂಜೆಯನ್ನು ಹೆಂಗೆ ಮಾಡಬೇಕಪ್ಪ ಅಂದ್ರೆ ಮನಸ್ಸಿನಿಂದ ಹೆಂಗೆ ಮಾಡಬೇಕು ಅಂತ ಹೇಳಿಕಾರ ಸಿದ್ಧಾರೂಢರು ಅಕ್ಷರ ಅಕ್ಷರಗಳನ್ನು ಬಿಡಿಸಿ ಅತ್ಯಂತ ಸರಳವಾಗಿ ಶಿವಪೂಜೆಯನ್ನು ಕುರಿತು ಉಪದೇಶ ಮಾಡಕತ್ತಿದ್ರು. ಪ್ರವಚನ ಕೇಳ್ಕೊಂತ ಕೇಳ್ಕೊಂತ ಅಕ್ಕಲಕೋಟೆ ಶರಣಪ್ಪನವರು ಮೈ ಮರೆತರು. ಬಾಹ್ಯೇಂದ್ರಿಯ ಶೂನ್ಯವಾಗಿ ಹೋಯಿತು. ಎಲ್ಲ ಭಕ್ತರು ಎದ್ದು ಹೋದ್ರೂ ಸಹಿತ ಶರಣಪ್ಪನವರು ಮಾತ್ರ ಅಲ್ಲೇ ಕುಂತಾರ.
ಸಾವಕಾಶ ಚೇತರಿಸ್ಕೊಂಡ್ರು. ಸಣ್ಣ ಸಣ್ಣ ಹೆಜ್ಜೆ ಇಟ್ಕೊಂತ ಸಿದ್ಧಾರೂಢರ ಹಂತಕ್ಕೆ ಬಂದರು. ಅಪ್ಪ, ನನ್ನ ತಪ್ಪಾಯಿತು, ಕ್ಷಮಿಸು, ನಾನು ನಿನ್ನನ್ನು ತಪ್ಪಾಗಿ ತಿಳಿದೆ. ಶಿವಯೋಗ ಅರ್ಥವಿರಲಿ, ಅನುಭವವೇ ಇಂದು ನನಗಾಯಿತು. ಇದೋ ನನ್ನ ಗುರುದಕ್ಷಿಣೆಯಾಗಿ ಈ ಲಿಂಗವನ್ನು ನಿನ್ನ ಪಾದಕ್ಕೆ ಅರ್ಪಿಸ್ತೇನಂಥೇಳಿ ತಮ್ಮ ಕೊರಳೊಳಗಿದ್ದಂಥ ಲಿಂಗವನ್ನು ಸಿದ್ಧಾರೂಢರ ಪಾದಕ್ಕೆ ಅರ್ಪಣೆ ಮಾಡಕ್ಕೆ ಹೋದರು. ಅಷ್ಟನ್ಗುಡ್ದ ಸಿದ್ಧಾರೂಢರು, ಬ್ಯಾಡ ಬ್ಯಾಡ ಶರಣ ಬ್ಯಾಡ, ಶಿವಲಿಂಗವನ್ನು ತೆಗಿಬೇಡ. ಅಲ್ಲೊಂದು ಉದಾಹರಣೆ ಕೊಡ್ತಾರೆ ಏನಂದ್ರೆ, ಜಟಾಯು ರಾವಣನೊಂದಿಗೆ ಹೋರಾಡಿದೆ ಮಾತ್ರಕ್ಕೆ ಒಂದು ಗುಬ್ಬಿನೂ ಸಹಿತ ಹೋರಾಡಕ್ಕೆ ಹೋದ್ರೆ ಅದರ ಪರಿಸ್ಥಿತಿ ಏನಾಗ್ಬೋದಪ್ಪ. ನಾ ಲಿಂಗವನ್ನು ಬಿಟ್ಟೆನಂತ ಹೇಳ್ಕಾರ ನೀನೂ ಲಿಂಗವನ್ನು ಬಿಡಬಾರ್ದು. ಒಂದು ಧರ್ಮ, ಒಂದು ತತ್ವ, ಒಂದು ಪರಂಪರೆ ಏನು ಬಂದೈತೋ ಅದನ್ನು ಪಾಲಿಸ್ಕೊಂಡು ನಮ್ಮ ಧರ್ಮವನ್ನು ಅನುಸರಿಸಿ ನಡಿಬೇಕಪ್ಪ. ನಾ ಬಿಟ್ಟೆನಂಥೇಳಿ ನೀ ಬಿಡಾಕೆ ಹೋಗಬೇಡ ಅಂಥೇಳಿ ಶರಣಪ್ಪನವರಿಗೆ ಸಿದ್ಧಾರೂಢರು ವಿಶೇಷವಾಗಿ ಆಶೀರ್ವಾದವನ್ನು ಮಾಡಿದರು. ಆವಾಗ ಅಕ್ಕಲಕೋಟೆ ಶರಣಪ್ಪನವರಿಗೆ ಕಣ್ಣೊಳಗ ಅಶ್ರುಧಾರೆಗಳು ಸುರಿಯಾಕತ್ವು. ಎಂತಹ ಪರಮಾತ್ಮನಪ್ಪ, ಸಾಕ್ಷಾತ್ ಬಸವೇಶ್ವರನೇ ನೀನು, ಸಾಕ್ಷಾತ್ ಮಲ್ಲಿಕಾರ್ಜುನನೇ ನೀನು, ಸಾಕ್ಷಾತ್ ಮಹಾಬಳೇಶ್ವರನೇ ನೀನು. ಸಾಧು ಬಂಧನ ನೋಡ ತಂಗಿ, ಸಿದ್ಧ ಬಂಧನ ನೋಡ ನೋಡ, ಹುಬ್ಬಳ್ಳೆಂಬುದೇ ಕಲ್ಯಾಣ ಸಿದ್ಧಾರೂಢನೇ ಬಸವಣ್ಣ, ಹುಬ್ಬಳ್ಳೆಂಬುದೇ ಶ್ರೀಶೈಲ ಸಿದ್ಧಾರೂಢನೇ ಮಲ್ಲಯ್ಯ ಅಂತ ಹೇಳಿಕಾರ ಸುಂದರವಾಗಿ ಅವರನ್ನು ಗುಣಗಾನ ಮಾಡಿದರು. ಆನಂದ ಭಾಷ್ಪಗಳನ್ನು ಸುರಿದರು. ಯಾವ ಸ್ಥಳದಲ್ಲಿ ಸದ್ಗುರು ಸಿದ್ಧಾರೂಢರು ಮೊದಲು ಭೇಟಿಯಾಗಿದ್ದರು, ಅವರನ್ನು ಬಿನ್ನಾಯಕ ಕರ್ಕೊಂಡು ಹೋಗಿದ್ದರು. ಯಾವ ಸ್ಥಳದಲ್ಲಿ ಸಿದ್ಧಾರೂಢರು ಲಿಂಗದಲ್ಲಿ ಅವರಿಗೆ ತಮ್ಮ ದರ್ಶನವನ್ನು ನೀಡಿದರು, ಯಾವ ಸ್ಥಳದಲ್ಲಿ ಸಿದ್ಧಾರೂಢರು ನನ್ನ ಕೊರಳೊಳಗೆ ಲಿಂಗವನ್ನು ಕಟ್ಟಪ್ಪ ಅಂಥೇಳಿ ತಮ್ಮ ಕೊರಳನ್ನು ಒಡ್ಡಿ ವಿಶ್ವರೂಪ ದರ್ಶನವನ್ನು ಮಾಡಿಸಿದ್ರು, ಆ ಸ್ಥಳಕ್ಕೆ ಗುರುಬೆಟ್ಟಿ ಅಂತ ಹೇಳಿಕಾರ ಹೆಸರಿಟ್ಟಿದ್ರಂತ ನೋಡ್ರಿ. ಈಗೇನ ಸಿದ್ಧಾರೂಢ ಮಠದ ದ್ವಾರ ಬಾಗಿಲದಂತೇಕ ಆ ದ್ವಾರ ಬಾಗಿಲದ ಒಂದು ಹತ್ತಿರ ಇರುವಂಥ ಸ್ಥಳ ಅಕ್ಕಲಕೋಟೆ ಶರಣಪ್ಪನವರ ಮಠ. ಆದ್ರೆ ಅದಕ್ಕೆ ಮೂಲವಾಗಿ ಶರಣಪ್ಪನವರು ಕರೆದಿದ್ದು ಗುರುಬೆಟ್ಟಿ ಅಂತ ಹೇಳಿಕಾರ ಹೆಸರಿಟ್ಟಿದ್ರಂತ. ಎಂತಹ ಮಹಾತ್ಮರಂತ ಅಕ್ಕಲಕೋಟೆ ಶರಣಪ್ಪನವರು. ಸಿದ್ಧಾರೂಢರ ಒಂದು ಕೀರ್ತಿ, ಸಿದ್ಧಾರೂಢರ ಒಂದು ಭಕ್ತರು, ಸಿದ್ಧಾರೂಢರ ಜೀವನದಲ್ಲಿ ನಡೆದಂಥ ಇಂತಹ ಅನೇಕ ಘಟನೆಗಳನ್ನು ನೋಡಿದ್ರೆ ನಮ್ಮ ಜನ್ಮನ ಪಾವನಾಗಿ ಹೋಗ್ತೈತೆ ನೋಡ್ರಿ.
ನಾವು ಎಷ್ಟು ಶ್ರೀಮಂತರು ಇದ್ದರೂ ಇರುವಲ್ವ್ಯಾಕೆ, ನಮ್ಮಂತೆಗೆ ಎಂಥ ಅಧಿಕಾರ ಇದ್ದರೂ ಇರುವಲ್ವ್ಯಾಕೆ, ನಾವು ಎಷ್ಟು ಸುಂದರರಾಗಿದ್ದರೂ ಇರುವಲ್ವ್ಯಾಕೆ, ಇದೆಲ್ಲವೂ ಶೂನ್ಯ ಆ ಸದ್ಗುರುನಾಥನ ಈ ಒಂದು ಚಿಂತನೆಯ ಮುಂದೆ. ಈ ಚಿಂತನೆ ಅನ್ನೋದು ಎಲ್ಲರಿಗೂ ಸಿಗುವಂಥದ್ದಲ್ಲ. ಅದಕ್ಕೆ ಅಂತಹ ಸದ್ಗುರು ಸಿದ್ಧಾರೂಢರು ನಮ್ಮನ್ನು ಉದ್ಧಾರ ಮಾಡಕ್ಕೆ ಬಂದಂತಹ ಪರಮಾತ್ಮರು. ಆವಾಗಿನಿಂದ ಅಕ್ಕಲಕೋಟೆ ಶರಣಪ್ಪನವರು ಏನು ಮಾಡ್ತಿದ್ರಂದ್ರೆ ಹಳ್ಳಿ ಹಳ್ಳಿಗೆ ಊರು ಊರಿಗೆ ಹೋಗಿ ಸಿದ್ಧಾರೂಢರ ಮಹಿಮೆಯನ್ನು ಸಾರಿದರು. ಹಳ್ಳಿಗೆ ಹೋಗುವಾಗ ಯಾರಾದರೂ ಹತ್ತಿ ಬಿಡ್ಸಕತ್ತಿದ್ರಪ್ಪ ಅಂದ್ರೆ ದಾರ್ಯಾಗ ತಾವು ಹೋಗಿ ಅಲ್ಲಿ ಹತ್ತಿ ಬಿಡಿಸುವಂತ ನಿಂದ್ರೋದು. ಸಂಜೆ ಮಠ ಹತ್ತಿ ಬಿಡಿಸೋದು, ಹೊಲದಾಗ ಹತ್ತಿ ಬಿಡಿಸುವಂತನ ಸಿದ್ಧಾರೂಢರ ಮಹಿಮೆಯನ್ನು ಹೇಳೋದು. ಮತ್ತು ಎಲ್ಲರೇ ರಾತ್ರಿ ವಸ್ತಿ ಮಾಡಿದ್ರಪ್ಪ ಅಂದ್ರೆ ಒಂದು ಗುಡಿ ಒಳಗೆ ಕುಂತ ಭಜನೆ ಕೀರ್ತನೆ ಮಾಡಿ ಸಿದ್ಧಾರೂಢರ ಮಹಿಮೆಯನ್ನು ಹೇಳೋದು. ಹಿಂಗೆ ಸಿದ್ಧಾರೂಢರದ ಒಂದು ಪ್ರಚಾರವನ್ನು ಅಕ್ಕಲಕೋಟೆ ಶರಣಪ್ಪನವರು ವಿಶೇಷವಾಗಿ ಮಾಡಿದರು. ಬಸಲಿಂಗಮ್ಮ ಸಾನಿಕೊಪ್ಪವ್ರು ಹೇಳ್ತಿದ್ರು, ಅಕ್ಕಲಕೋಟೆ ಶರಣಪ್ಪನವರ ಬಾಯಿಂದ ಸಿದ್ಧಾರೂಢರ ಮಹಿಮೆಯನ್ನು ಕೇಳಾಕತ್ರ ಕಣ್ಣೊಳಗೆ ನೀರು ಸುರಿತಿತ್ತಪ್ಪ. ಎಂತಹ ಸದ್ಗುರು ಸಿದ್ಧಾರೂಢರು ನಮ್ಮ ಗುರುಗಳು ಅಂತ ಹೇಳಿಕಾರ ನಮ್ಮೊಳಗೆ ಹೆಮ್ಮೆಯ ಒಂದು ಗರಿ ಎದ್ದು ನಿಲ್ತಿತ್ತಪ್ಪ ಅಂತ ಹೇಳಿಕಾರ ಬಸಲಿಂಗಮ್ಮ ಸಾನಿಕೊಪ್ಪವರು ಭಾಳ ವಿಶೇಷವಾಗಿ ಹೇಳ್ತಿದ್ರು. ಅದಕ್ಕೆ ಇಂತಹ ಸದ್ಗುರು ಸಿದ್ಧಾರೂಢ ಅಪ್ಪ ಅಕ್ಕಲಕೋಟೆ ಶರಣಪ್ಪನವರಿಗೆ ಅನೇಕ ಲೀಲೆಗಳನ್ನು ಮಾಡಿ ತೋರಿಸಿದ್ರು ಅವರು. ಅಕ್ಕಲಕೋಟೆ ಶರಣಪ್ಪನವರು ನಿತ್ಯ ದಾಸೋಹವನ್ನು ಮಾಡ್ತಿದ್ರು. ತಮ್ಮೊಳಗಿದ್ದಂಥ ದುಡ್ಡನ್ನು ಖರ್ಚು ಮಾಡೋದಷ್ಟೇ ಅಲ್ಲದೆ ಹೊರಗೆ ಸಾಲ ಮಾಡ್ಯಾದರೂ ಸಹಿತ ಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಪ್ರಸಾದವನ್ನು ಹಂಚ್ತಿದ್ರು ಭಕ್ತರಿಗೆ. ಒಂದು ಸಾರಿ ಸಾಲಗಾರರು ಬಂದು ಇವರಿಗೆ ಬಹಳ ಉಪದ್ರವ ಕೊಡಕತ್ತರು ಅಕ್ಕಲಕೋಟೆ ಶರಣಪ್ಪನವರಿಗೆ. ಆವಾಗ ಅಕ್ಕಲಕೋಟೆ ಶರಣಪ್ಪನವರು ಏನು ಮಾಡಿದ್ರಂದ್ರೆ, ಸುಮ್ಮನೆ ಸಂಚಾರಕ್ಕೆ ಹೋಗಿಬಿಟ್ರೆ ಆತು, ಬೆಳಿಗ್ಗೆದ್ದು ಕೂಡಲೇ ಸಾಲಗಾರರ ಕಾಟ ಬೇಡ ಅಂತ ಹೇಳಿಕಾರ ಬೆಳಿಗ್ಗೆದ್ದ ಲಚ್ಚಾಣದ ಕಡೆ ಹೊಕ್ಕಾರ. ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ತೆಗ್ಗ ತೆಗಿತಿದ್ರಂತ. ಎದಕ್ಕೆ ತೆಗ್ಗ ತೆಗಿಯಕತ್ತಿದ್ರಂದ್ರೆ ತಮ್ಮ ಸಮಾಧಿ ಮಾಡ್ಕೊಳಕ್ಕೆ ತಾಮ ತೆಗ್ಗ ತೆಗಿತಿದ್ರಂತ ಅವರು. ಮ್ಯಾಲ ಬುಟ್ಟಿಲಿ ಮಣ್ಣು ಚೆಲ್ತಿದ್ರಂತ. ಆವಾಗ ಅಕ್ಕಲಕೋಟೆ ಶರಣಪ್ಪನವರು ತಮ್ಮ ರೇಷ್ಮೆಯ ಒಂದು ವಸ್ತ್ರವನ್ನು ಹಾಸಿ ಅದರೊಳಗೆ ಮಣ್ಣು ತುಂಬಿ ಹೊರಗೆ ಚೆಲ್ಲಿ ಬರ್ತಿದ್ರಂತ. ಅದನ್ನು ನೋಡಿ ಆ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರಂದ್ರಂತೋ, ಏನೋ ರೇವಣ ಸಿದ್ಧ, ನಿನ್ನ ಗುರು ಕೈಲಾಸ ಮಂಟಪದೊಳಗೆ ಕುಂತು ಬಂಗಾರದ ಕಿರೀಟವನ್ನು ಹಾಕೊಂಡಾನ, ನಿನಗೆ ಸಾಲಗಾರರ ಚಿಂತೆ ಹಚ್ಚಿದಾನಲ್ಲೋ ಅಂತಂದ್ರಂತ. ಆವಾಗ ಅಕ್ಕಲಕೋಟೆ ಶರಣಪ್ಪನವರು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರಿಗೆ ಹೇಳ್ತಾರೆ, ಯಪ್ಪ, ಕೈಲಾಸ ಮಂಟಪದ ಮ್ಯಾಲ ಒಳಗೆ ಬಂಗಾರದ ಕಿರೀಟವನ್ನು ಧರಿಸಿ ಕುಂತವನು ಅವನ, ತನ್ನ ಸಮಾಧಿ ಮಾಡ್ಕೊಳ್ಳಾಕ ತೆಗ್ಗ ತಕ್ಕೊಳ್ಳೋಂಥವನು ಅವನ. ಯಪ್ಪ, ನೀ ಬ್ಯಾರೆ ಅಲ್ಲ, ಅವ ಬ್ಯಾರೆ ಅಲ್ಲ, ನಾ ಯಾಕೆ ಚಿಂತೆ ಮಾಡಲಿ ಅಂತಂದ್ರೆ ಅವರು. ಅಷ್ಟನ್ಗುಡ್ದ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಹೇಳ್ತಾರೆ ಏನಂದ್ರೆ, ಶರಣ ಚಿಂತೆ ಮಾಡಬೇಡ, ನಿಮ್ಮಪ್ಪ ನಿನ್ನ ಸಾಲ ತೀರಿಸಿದಾನ ಹೋಗಂದ್ರಂತ. ಅವರಿಗೆ ನಮಸ್ಕಾರ ಮಾಡಿ ಹೊಳ್ಳೆ ಅಕ್ಕಲಕೋಟೆಗೆ ಹೋಗೋ ಮಠ ಅಂದ್ರೆ ಯಾರೋ ಸಿದ್ದಪ್ಪ ಅನ್ನುವ ಹೆಸರಿನ ಪುಣ್ಯಾತ್ಮರು ಬಂದು ಅಕ್ಕಲಕೋಟೆ ಶರಣಪ್ಪನವರ ಸಾಲವನ್ನೆಲ್ಲ ತೀರಿಸಿ ಹೋಗಿದ್ರಂತ. ಹಿಂಗೆ ಅನೇಕ ಲೀಲೆಗಳನ್ನು ಮಾಡಿದಾರೆ. ಅಂತಹ ಸದ್ಗುರು ಸಿದ್ಧಾರೂಢರನ್ನು ಪಡೆದಂಥ ನಾವೆಲ್ಲರೂ ಸಹಿತ ಪುಣ್ಯಾತ್ಮರು. ಅವರ ಸೇವೆಯನ್ನು ಸಲ್ಲಿಸಿ ಪರಮಾತ್ಮನ ಸ್ವರೂಪರಾದಂತಹ ಅಕ್ಕಲಕೋಟೆ ಶರಣಪ್ಪನವರನ್ನು ಪಡೆದಂಥವರು ನಾವು ಪುಣ್ಯಾತ್ಮರು. ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರನ್ನು ಪಡೆದಂಥವರು ನಾವು ಪುಣ್ಯಾತ್ಮರು. ಅವರೆಲ್ಲರ ಕೃಪಾದೃಷ್ಟಿ ನಮಗೆ ಸದಾ ಕಾಲಿರಲಿ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.